ಈಗ
ಏನ್ ಕರ್ಕೊಂಬಂದು ಈಗ ಕರ್ಕೊಂಬಂದು ಏನ್ ಮಾಡುದು ಹೇಳ್ರಿ.
ಕೊಡಿ ಕೊಡಿ ಮನೆ ಕೊಡಿ.
ಸರ್, ಈಗ ನಾಗಮೋಹನ್ ದಾಸ್ ಕಮಿಷನ್ ವರ್ಕ್ ಸ್ಟಾರ್ಟ್ ಆಗಿದೆ. ಅದಕ್ಕೆ 5ರಿಂದ 17 ತಾರೀಕು ಸೆನ್ಸಸ್ ಸ್ಟಾರ್ಟ್ ಮಾಡಿದ್ರು.
ಸೆನ್ಸಸ್ ಸ್ಟಾರ್ಟ್ ಮಾಡಿ.
ಆ ಮುಖ್ಯಮಂತ್ರಿ ಮಾಡಿದ್ರು 17 ಮಂದಿ, 16 ಮಂದಿ. 1ರಿಂದ 11ರ ಮಟ್ಟ ಲೀಗಲ್ ಐತಿ, ಅದು ಅಫಿಷಿಯಲಿ ಮಾಡಿದ್ರು.
ಬೇರೆ
ಮತ್ತು ಅಧಿಕಾರಿಗಳು ಮತ್ತೊಬ್ಬರು ಮಾಡಿ 11ರಿಂದ 16 ಮಟ್ಟ ರಿಟೈರ್ಡ್ ಮಂದಿ ಮಾಡಿರೋರು. ಅದ್ರೊಳಗೆ ಬೇರೆ ಬೇರೆ ಜನಾಂಗದವರು. ಬಟ್ ನಾವು ಕೂಡ ಅಸ್ಪೃಶ್ಯ ಜನಾಂಗ ಮಾದಿಗ ಸಮಾಜದವರು ಒಬ್ಬರನ್ನ ಯಾರು ಹಾಕೋಬೇಕಾಗಿತ್ತು ಅನ್ನೋದು ಒಂದು ಮನವಿ. ಮತ್ತು ಇದನ್ನ ಕೇಳಿದ್ರೆ
ಸರಿ, ಇದ್ರ ಬಗ್ಗೆ ನಾನು ಸಮಿತಿಗಿದ್ದೆ, ನಾನು ಮಾತಾಡಿದ್ದೀನಿ.
ಹ್ಞೂ
ಏನಂದ್ರೆ ಇದು ಸಮಿತಿ ಒಳಗ ನಾವು ಎಲ್ಲಾ ಸಮಾಜದವರು ಒಬ್ಬೊಬ್ಬರನ್ನ ಹಾಕ್ತೀವಿ ಅಂತಲೂ ನಾವು ಮಾತಾಡಿದ್ವಿ.
ಹ್ಞೂ
ಇಲ್ಲ, ಅದ್ರ ಬಗ್ಗೆ ಈ ಸತಿ ವಿಚಾರ ಮಾಡೋದಲ್ಲ, ಆಮೇಲೆ ವಿಚಾರ ಮಾಡೋಣ ಅಂತ ಹೇಳಿದ್ದಾರೆ.
ಹ್ಞೂ
ಎರಡು ಬೇಡಿಕೆಯನ್ನು ಕೊಡಿ, ನಾನು ಮುಖ್ಯಮಂತ್ರಿಗಳ ಸಾಹೇಬರು ನಾನು ನಾಳೆ ಮಾತಾಡೋದು.
ಹ್ಞೂ
ನಾಳೆಗೆ ಸಾಯಂಕಾಲ ಇದು ಏನು ಹುಬ್ಳಿ ಒಳಗೆ ಕಾರ್ಯಕ್ರಮದಾಗ 4 ಗಂಟೆಗೆ ಬರ್ತಾರೆ.
ಹ್ಞೂ
ನಾವು ಇಲ್ಲಿಂದ ಸೀದಾ ಸಾಲಿ ಹೋಗ್ತೀವಿ. ನಿನ್ನೆ ಬಂದಿದ್ರು ಮಾದಿ ಸಮಾಜದವರು. ಅವರು ನಮಗೆ ಬೇಡಿಕೆಯನ್ನು, ಭಾಳ ಮುಖ್ಯವಾದ ಬೇಡಿಕೆಯನ್ನು ಅವ್ರು ಇಟ್ಟಿದ್ರೆ ಅದು ಮೀಟಿಂಗ್ ಕಮಿಟಿ ಯಾಕೆ ಆಗಲಿಲ್ಲ ಅಂತ. ಏನಾದರೂ ಒಂದು ನನ್ನ ನೀವು ಹೇಳಿದ್ದನ್ನು ನಾನು ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ.
ಈಗ ಏನಂದ್ರೆ ಸರ್, ನಮ್ಮ ಮನೆ ಪತ್ರದೊಳಗೆ
ಕೊಡಿ.
ಇಲ್ಲಿ ನಿನ್ನೆ 17ರವರೆಗೆ ಸಂಸ್ಥೆ ಕಾರ್ಯನಿರ್ವಹಣೆ ರಾಜ್ಯ ಉನ್ನತ ಮಟ್ಟದ ಸಮನ್ವಯ ಸಮಿತಿ ಮಾದಿಗ ಸಮುದಾಯದ ಅಧಿಕಾರಿ ವರ್ಗವನ್ನು ಪರಿಗಣಿಸಿ ಈ ಕೂಡಲೇ ಸರಿಪಡಿಸಿ ಭೀಮಪ್ಪ ಗೋನಾಳ ಮಾಜಿ ಅಧ್ಯಕ್ಷರು KPSC ಇವರನ್ನು ಸಮನ್ವಯ ಸಮಿತಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ಬೇಕಂತೇಳಿ ರಿಕ್ವೆಸ್ಟ್. ಯಾಕೆ ಅವ್ರು ಬೇಕಂತಂದ್ರೆ 15 16 ಜಿಲ್ಲೆ ಒಳಗೆ AKAD ಗೊಂದಲ ಇದೆ. ಆದಿ ಆಂಧ್ರ, ಆದಿ ಕರ್ನಾಟಕ ಇವುಗಳು ಅವ್ರು ರಿಕ್ರೂಟ್ಮೆಂಟ್ ಕಮಿಟಿ ಚೇರ್ಮನ್ ಇದ್ರು ಅವರು KPSC. ಅದ್ರೊಳಗೆ ಎಲ್ಲ ಗೊತ್ತಾಗುತ್ತೆ ಎಲ್ಲ ಜಿಲ್ಲಾದವರು. ಅದಕ್ಕೆ ಅವ್ರು ಅಲ್ಲಿ ಇರುವುದರಿಂದ ಅದು ಸರ್ಕಾರಕ್ಕೊಂದು ಒಳ್ಳೆಯ ಸಲಹೆ ಕೊಡೋಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಾವು ಅವ್ರನ್ನ ಸೇರಿಸಿದ್ವಿ. ಇಲ್ಲಿ ಏನಾಗಿದೆ ಸರ್, ನೀವು ಮೇ 5ನೇ ತಾರೀಕು ಸ್ಟಾರ್ಟ್ ಆಗೋಕ್ಕಿಂತ ಮೊದಲ ಆ ಸಮನ್ವಯ ಸಮಿತಿ ಅನೌನ್ಸ್ಮೆಂಟ್ ಮಾಡಿದ್ರೆ ನಮಗೆ ಸ್ವಲ್ಪ ಭರವಸೆ ಇರ್ತದೆ. ನೀವು ಅನೌನ್ಸ್ಮೆಂಟ್ ಮಾಡಲಿಲ್ಲ ಅಂದ್ರೆ
ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ. ಈಗಾಗಲೇ ನಾನು ಈ ವಿಚಾರವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೆ. ಮತ್ತೆ ಎಲ್ಲ ಜಾತಿಗೆ ಒಬ್ಬೊಬ್ಬರು ಮಾಡ್ಬೇಕಾಗುತ್ತೆ ನಮಗೆ ಅಂತ ಅನ್ನೋ ಮಾತನ್ನು ಮಾತಾಡಿದ್ದೀನಿ. ಈಗ ಎಲ್ಲರೂ ನನ್ನ ಕಮ್ಯುನಿಟಿಯಾಗ ನಾನೊಬ್ಬರು ಮಾಡ್ತೀನಿ, ನಿಮ್ಮ ಕಮ್ಯುನಿಟಿಯಾಗ ನೀವೊಬ್ಬರು ಮಾಡ್ತೀರಿ, ಇನ್ನೊಬ್ರು ಕಮ್ಯುನಿಟಿ ಇನ್ನೊಬ್ರು ಮಾಡ್ತೀನಿ ಅಂತ ಅನ್ನೋದಕ್ಕೆ ಕಾರಣ ಇಟ್ಕೊಂಡ್ರೆ ಕೆಲವೊಂದಿಷ್ಟನ್ನು ಪ್ರಾಮಾಣಿಕವಾಗಿ ನಾವೆಲ್ಲರೂ ಸೇರಿ, ಎಲ್ಲ ಸಮುದಾಯದವ್ರು ಸೇರಿ ನಾಗಮೋಹನ್ ದಾಸನ್ನು ಒಪ್ಕೊಂಡಿದ್ವಿ. ಎಲ್ಲ ನಾಗಮೋಹನ್ ದಾಸನ್ ಎಲ್ಲರೂ ಸೇರಿ, ನಾನೂ ಇದ್ದೆ ಆ ಸಮಿತಿ ಒಳಗೆ, ಕಮಿಟಿ ಒಳಗೆ ನಾನೂ ಇದ್ದೆ. ಅದನ್ನ ಒಪ್ಕೊಂಡ್ಮೇಲೆ ಈಗ ಆಯ್ತು, ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ಚರ್ಚೆ ಮಾಡೋಕೆ ಅವಕಾಶ ಖಂಡಿತ ಒಮ್ಮದೊಮ್ಮಕ್ಲೆ ಎಲ್ಲದನ್ನು ಡಿಸಿಷನ್ ಹಾಕಿ ಒಮ್ಮಕ್ಲೆ ನಿಮ್ಮ ಅಭಿಪ್ರಾಯ ನಾನು ಮುಖ್ಯಮಂತ್ರಿಗಳಿಗೆ ತರೋಂಥ ಕೆಲಸ ಮಾಡ್ತೀನಿ ಡೆಫಿನೆಟ್.
ನಮ್ಗೆ ಭರವಸೆ ಸರ್. AKAD ಗೊಂದಲ ಐತಲ್ಲ, ಅದನ್ನ ಪರಿಹಾರ ಆಗ್ಬೇಕಾದ್ರೆ ಮಾದಿಗರು ಚಲೋ ಆದ್ರೆ ಇಬ್ರು ಇರ್ಬೇಕು.
ಎಸ್ ಎಸ್
ಚಲೋ ಆದ್ರೆ ಹಾಕಿರಿ, ಮಾದ್ರನ್ನ ಯಾಕೆ ಹಾಕಿಲ್ಲ ನೀವು? ನೀವು ನಮ್ಮ ಜಿಲ್ಲಾದವ್ರ ಈ ಭಾಗದ ಎಲ್ಲಾನು ನಿಮ್ಗೆಲ್ಲ ಗೊತ್ತೈತಿ,
ನನಗೆ ಇಡೀ ಉತ್ತರ ಕರ್ನಾಟಕದ ಭಾಗದೊಳಗೆ ಏನೇನಿದೆ ಅನ್ನೋದು ಗೊತ್ತಿದೆ.
ಎಲ್ಲ ಗೊತ್ತೈತಿ.
ಇಲ್ಲೇ ಹುಟ್ಟಿದ್ದೀನಿ, ಬೆಳೆದಿದ್ದೀನಿ, ಈ ಭಾಗದೊಳಗೆ ಎಲ್ಲ
ಹೇಳ್ರಿ.
ಏ ಅಣ್ಣ ಅಣ್ಣ ಅಣ್ಣ, ಏನ ಸ್ವಲ್ಪ ಹಿಂತೆಗಿನ
ಆದಿ
ಆ ಭಾಗದ ಆಗ ಆ ಕಡೆ ಭಾಗದಾಗ.
ನಿಮ್ಮ ಕ್ಯಾಮ್ರಾ ಮೊಬೈಲ್ ತೆಗೀರಿ ಮೊಬೈಲ್.
ಅವ್ರ ಗೊಂದಲದಿಂದ ನಿಮ್ಗೆ ಹೋದಂತ ಸರ್. ಇಲ್ಲಿ ಯಾರ್ದೋ ಭೂ ಮನೆ ಸಮಸ್ಯೆ ಇಲ್ಲ, ಎಲ್ಲರೂ ಮಾತ್ರ ಸಮಸ್ಯೆ ಇದೆ.
ಇಲ್ಲ,
ಅದನ್ನ ಯಾರು ಮಾಡ್ಬೇಕಾತಂದ್ರ ಆ ಕಡೆ ಇದ್ರ ಸರಿ.
ನಾನು ಹೇಳೋದು ಇದ್ರ ಬಗ್ಗೆ ಚರ್ಚೆ ಆಗಿದಾವೆ. ಚರ್ಚೆ ಆಗಿ ಇದ್ರ ಬಗ್ಗೆ ಮೊಟ್ಟ ಮೊದಲು ಮಧ್ಯಂತರ ವರದಿ ಕೊಟ್ಟದ್ದೆ. ನಾವೆಲ್ಲರೂ ಇದ್ವಿ. ಪ್ರಿಯಾಂಕ್ ಇದ್ರು, ಮಹಾದೇವಪ್ಪರು ಇದ್ರು, ಯಾರು KH ಮುನಿಯಪ್ಪರು ಇದ್ರು, RB Timmapur ಇದ್ರು, ನಾನು ಇದ್ದೆ.